ಪೂರ್ವಿಕರ ಕಾಲದಿಂದ ಇಲ್ಲಿಯವರೆಗೂ ಸರ್ಕಾರಿ ಜಮೀನಿನಲ್ಲಿ ಒಕ್ಕಲುತನ ಮಾಡುತ್ತಿದ್ದ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸಕ್ಕೆ ಕಂದಾಯ ಇಲಾಖೆ ಮುಂದಾಗಿದೆ ಎಂದು ಆರೋಪಿಸಿ ದೊಡ್ಡಿಹಳ್ಳಿ ಗ್ರಾಮಸ್ಥರು ಶಾಸಕ ಎಚ್ ಕೆ ಸುರೇಶ್ ಅವರಿಗೆ ಮನವಿ ಸಲ್ಲಿಸಿ ಜಮೀನು ಉಳುವಿಗಾಗಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ ಎಂದು ಎಚ್ಚರಿಕೆ ಕೊಟ್ಟರು. ಬೇಲೂರು ತಾಲೂಕು ಪಂಚಾಯಿತಿ ಮುಂಭಾಗ ಶಾಸಕರಿಗೆ ಮನವಿ ಸಲ್ಲಿಸಿ ನಂತರ ಮಾತನಾಡಿದ ಗ್ರಾಮದ ಧರ್ಮೇಗೌಡ, ದೊಡ್ಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೆಂಟು ಬಾರ್ ಐವತ್ತೊಂಬತ್ತರಲ್ಲಿ ಸುಮಾರು ಅರವತ್ತು ವರ್ಷಗಳಿಂದ ಸ್ವಾತಂತ್ರ್ಯ ಹೋರಾಟಗಾರರಾದ ನಂಜಪ್ಪ ಹಾಗೂ ನಂಜುಂಡಯ್ಯ ಎಂಬುವರಿಗೆ ಇಂಜಿ ಜಮೀನನ್ನ ಸರ್ಕಾರ ನೀಡಿತ್ತು. ಅಂದಿನಿಂದ ಇಂದಿನವರೆಗೂ ಇದೇ ಗ್ರಾಮದಲ್ಲಿ ಇಪ್ಪತ್ತು ಕುಟುಂಬಗಳು ವಾಸವಿದ್ದು ತಮ್ಮ ಬಂದಂತಹ ಜಮೀನಿನ ಮೂಲಕ ತಮ್ಮ ಜೀವನ ನಡೆಸಿಕೊಂಡು ಬರುತ್ತಿದ್ದೇವೆ. ಈಗ ಕಂದಾಯ ಇಲಾಖೆ ಏಕಾಏಕಿ ನಮ್ಮನ್ನ ಸೇರಿದಂತೆ ಇಲ್ಲಿನ ರೈತರನ್ನ ಒಕ್ಕಲೆಬ್ಬಿಸಲು ಮುಂದಾಗಿದ್ದು, ಈಗಾಗಲೇ ಹೈಕೋರ್ಟ್ನಲ್ಲಿ ಯಾವುದೇ ರೀತಿಯಲ್ಲಿ ಇಲ್ಲಿರುವ ರೈತರಿಗೆ ತೊಂದರೆ ಕೊಡದಂತೆ ತಡೆಯಾಜ್ಞೆ ನೀಡಿದೆ. ಸರ್ಕಾರದಿಂದಲೂ ಉಪವಿಭಾಗಾಧಿಕಾರಿಗಳಿಗೆ ಈ ಬಗ್ಗೆ ನ್ಯಾಯಾಲಯ ತಿಳಿಸಿದ್ರೂ ಸಹ ನ್ಯಾಯಾಲಯದ ನಿಯಮ ಗಾಳಿಗೆ ತೂರಿ ಸಣ್ಣ ಪುಟ್ಟ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸವನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಮಾಡುತ್ತಿದ್ದಾರೆ. ನಮಗೆ ನಮ್ಮ ಹಿರಿಯರಿಂದ ಬಂದಂತಹ ಭೂಮಿಯನ್ನ ಕಬಳಿಸಲು ಬಂದ್ರೆ ನಾವು ಉಗ್ರ ರೀತಿಯಲ್ಲಿ ಹೋರಾಟ ಮಾಡಬೇಕಾಗತ್ತೆ. ಈ ಸಂಬಂಧವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಸಂಪೂರ್ಣ ಮಾಹಿತಿ ನೀಡಿದ್ದೇವೆ. ಅಧಿಕಾರಿಗಳು ಅದನ್ನ ಗಾಳಿಗೆ ತೂರಿ ಬೇರೆ ದಾರಿ ಹಿಡಿದ್ರೆ ನಾವು ವಿಷ ಕುಡಿಯುತ್ತೇವೆ ಎಂದು ಎಚ್ಚರಿಸಿದ್ದೇವೆ. ಜೊತೆಗೆ ಈ ಗ್ರಾಮದಲ್ಲಿ ಉಳುಮೆ ಮಾಡುತ್ತಿದ್ದವರೆಲ್ಲ ಐವತ್ತು ಬಾರ್ ಐವತ್ಮೂರು ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದೇವೆ ಎಂದರು. ಮನವಿ ಸ್ವೀಕರಿಸಿ ಮಾತನಾಡಿದ ಶಾಸಕ ಸುರೇಶ್, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬಡ ರೈತರನ್ನ ಒಕ್ಕಲೆಬ್ಬಿಸುವುದಕ್ಕೆ ಬಿಡುವುದಿಲ್ಲ. ಅಲ್ಲದೆ ಕಂದಾಯ ಇಲಾಖೆಯಲ್ಲಿ ಸೂಕ್ತ ಮಾಹಿತಿಯನ್ನ ಪಡೆದು ಸಂಪೂರ್ಣ ದಾಖಲಾತಿ ಕೇಳಿದ್ದೇನೆ. ಮಾಹಿತಿ ಬಂದ ನಂತರ ಸೂಕ್ತ ತನಿಖೆ ನಡೆಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ. ತಹಶೀಲ್ದಾರರಿಗೂ ಮಾಹಿತಿ ನೀಡಲು ಹೇಳಿದ್ದೇನೆ ಎಂದರು.
ನಾವು ದೊಡ್ಡಹಳ್ಳಿ ಗ್ರಾಮಸ್ಥರು, ಧರ್ಮಪ್ಪ ಅಂತೇಳಿ ಒಂದು ಕುಟುಂಬದವರು, ಸ್ವಾತಂತ್ರ್ಯ ಹೋರಾಟಗಾರರಾಗಿ ನಮ್ಮ ಹಿರಿಯರು ಮಾಡಿದಂಥ ಜಮೀನು ಒಂದೇ ಕರ್ತಾರೆ ಬಿಳಿ ಬಿದ್ದಿತ್ತು. ಅದು ರೆಸ್ಟೋರೇಷನಲ್ಲಿ ಆರ್ಡರ್ ಆಗಿದೆ ಬೆಂಗಳೂರಲ್ಲಿ ಹೈಕೋ ಉಚ್ಚ ನ್ಯಾಯಾಲಯದಲ್ಲಿ. ಹೈಕೋರ್ಟ್ ಸ್ಟೇನೂ ಇದೆ. ತಹಸೀಲ್ದಾರು, A C, D C, criminal committee ಮತ್ತು ಸರ್ಕಾರ ಯಾರು ಸಹ ನಮ್ಮ ಕಲ್ಟಿವೇಷನ್ ನಮ್ಮ ತೊಂದರೆ ಕೊಡಬಾರ್ದು ನಮ್ಮ ಸ್ವಾಧೀನಕ್ಕೆ ಅಂತೇಳಿ ಸ್ಟೇ ಆಗಿದ್ರು ಸಹ ತಹಸೀಲ್ದಾರು ಅನಾವಶ್ಯಕವಾಗಿ ಬಂದು ನಮಗೆ ತೊಂದರೆ ಕೊಡ್ತಾಯಿದ್ದಾರೆ. ಆ ವಿಚಾರವಾಗಿ ತಾವು ಅದನ್ನು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ಕೇಳ್ಕೊತಿದ್ದೀವಿ. ಪ್ರಾಬ್ಲಮ್ ಅಂದರೆ ಈಗ ಬಂದು ಅಳತೆ ಮಾಡ್ತಾಯಿದ್ದೀವಿ, ಸರ್ಕಾರಕ್ಕೆ ವಹಿಸ್ಕೊತೀವಿ. ಸರ್ಕಾರಿ ಅಂತಿದೆ, ಸರ್ಕಾರಿ ಬೀಳೋದು, ಸರ್ಕಾರಿ ಬೀಳೋದು ಐವತ್ತು ವರ್ಷದ ಸ್ವಾಧೀನದಲ್ಲಿದ್ದೀವಿ ನಾವು. ಐವತ್ತು ಅರವತ್ತು ವರ್ಷನ ಆಗಿದೆ. ನಾವು ಅಂದು ಹದಿನೇಳು ಜನ ಇದ್ದೀವಿ ಒಟ್ಟಿಗೆ. ಹದಿನೇಳು ಜನ ಎರಡೆರಡು ಎಕರೆ ಹಂಚ್ಕೊಂಡಿದ್ದೀವಿ. ಐವತ್ತೆಂಟು ಐವತ್ತೊಂಬತ್ತು ಐವತ್ತೆಂಟು ಐವತ್ತೊಂಬತ್ತು ಅದು ಹೆಚ್ಚು ಕಮ್ಮಿ ಒಂದು ಖರಾಬೆಲ್ಲ ಹೋಗ್ತಾ ಒಂದು ಮೂವತ್ತ ಮೂವತ್ತೈದು ಎಕರೆ ಬರುತ್ತೆ.
ಹಾಂ ಹಾಂ ಮೂವತ್ತೈದು ಎಕರೆ ಹಾಂ.
ಅದು ಬಿಟ್ಟು ಭೂಮಿಯಲ್ಲಿ ಎಲ್ಲ ಒಂದು ಅರ್ಧ ಎಕರೆ ಚಿಲ್ಲರೆ ಗಿಲ್ಲರೆ ಎಲ್ಲ ನಮ್ಮ ಹಂಚ್ಕೊಂಡಿದ್ದಾರೆ. ನಮ್ಗೆ ಅದೇ ಒಂದು ನಮಗೆ ಆಧಾರ ಆಗಿರೋದೇ ಜಮೀನು ಅದು. ಇಲ್ಲ ಎತ್ತಿನೊಳಗೇನು ಬರ್ತಿಲ್ಲ, ಮತ್ತು ಖರಾಬಿದೆ, ಗುಡ್ಡ ಮಲ್ಟಿ ಎಲ್ಲ ಬಿಟ್ಟು ನಾವು ಕಾಡು ಗಿಡ ಕಿತ್ಕೊಂಡು ಉತ್ಕೊಂಡು ಐವತ್ತು ಅರವತ್ತು ವರ್ಷ ನಮ್ಮ ತಾತನ ಕಾಲದಲ್ಲಿ ನಾವು ಬಂದಿದ್ದೀವಿ. ಅದು ಫಿಫ್ಟಿ ಒನ್ ಫಿಫ್ಟಿ ಫಿಫ್ಟಿ ತ್ರೀಲೂ ಅರ್ಜಿ ಕೊಟ್ಟಿದ್ವಿ, ಅದನ್ನು ಗಮನ ಹರಿಸಿಲ್ಲ ಅಧಿಕಾರಿಗಳು. ಎ ಸಿ ಡಿ ಸಿ ಆಗಲಿ ಯಾರೂ ತಗೊಳ್ಳಿಲ್ಲ. ಅದು ಬೇರೆಯವ್ರಿಗೆ ಮಂಜೂರು ಮಾಡಿ ಅದು ಖಾತೆ ಕ್ಯಾನ್ಸಲ್ ಆಗಿದೆ. ಈಗ ಸರ್ಕಾರಿ ಬೀಳಂತ ಮಾಡಿದ್ದಾರೆ. ನಾವು ರೆಸ್ಟೋರೇಷನಲ್ಲಿ ಬೆಂಗಳೂರು ಒಂದು ಆರ್ಡ್ರ್ ಆಗಿದೆ. ಬೆಂಗಳೂರು ಹೈಕೋರ್ಟಲ್ಲಿ ಒಂದು ಸ್ಟೇ ಆರ್ಡ್ರ್ ಇದೆ. ಎ ಸಿ ಡಿ ಸಿ ತಹಸೀಲ್ದಾರು ಯಾರೇ ಆಗಲಿ ನಮ್ಮ ಎಂಜಾಯ್ಮೆಂಟಿಗೆ ತೊಂದರೆ ಕೊಡಬಾರ್ದು ಅಂತಿದೆ. ಆದರೂ ಸಹ ಅತಿಕ್ರಮವಾಗಿ ತಹಸೀಲ್ದಾರ್ ಅವರು ಪ್ರವೇಶ ಮಾಡ್ತಿದ್ದಾರೆ. ಇದು ಮುಂದಿನ ಕ್ರಮಕ್ಕೆ ನಾವು ಹೋಗ್ಬೇಕಾಗತ್ತೆ, ಇಲ್ಲ ಧರಣಿ ಕೂರ್ಬೇಕಾಗತ್ತೆ, ಇಲ್ಲ ಕಂಟೆಂಪ್ಟ್ ಕೋರ್ಟ್ಗೆ ಹೋಗೋದು ಏನೋ ಒಂದು ಮಾಡ್ತೀವಿ. ಅದಕ್ಕೆ ಅವ್ರು ಮಾತಾಡ್ತೀವಿ, ಆ ವಿಚಾರಕ್ಕೆ ಬರ್ದಂತೆ ಹೇಳ್ತೀವಿ ಅಂತ ಹೇಳಿದಾರೆ. ಈಗ ಎಮ್ ಎಲ್ ಎ ಅವರು, ಶಾಸಕರು ಹೇಳಿದ್ದಾರೆ, ನಾವು ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ, ಈ ವಿಚಾರನ ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ.
ಯಾರು ಸರ್?
ಮುಂದೆ ಅದಕ್ಕೂ ಕ್ರಮ ಬಿಟ್ಟು ಬಂದಾಗ ನಾವು ಸತ್ಯಾಗ್ರಹ ಮಾಡಬೇಕಾಗತ್ತೆ. ನಮ್ಮ ಅಪ್ಪ ಅಜ್ಜೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ಅದೇ ಕತ್ತಲೆ ಬಿಳಿ ಬಿಡಿ ಅದನ್ನ ಮಾಡ್ಕೊಡ್ತಾ ಇಲ್ಲ ಅವರು ನಮಗೆ. ಸುಮ್ಮನೆ ಅತಿಕ್ರಮಣ ಇದು ಮಾಡಿ ನಾವು ಮನೆ ಕಟ್ಕೊಂಡಿದ್ದೀವಿ, ವಾಸ ಇದೀವಿ ಅಲ್ಲಿ, ಹಸುಗಳು ಸಾಕೊಂಡಿದ್ದೀವಿ, ಮನೆ ಕಟ್ಟಿದ್ದೀವಿ, ಎಲ್ಲ ಮನೆ ಕಟ್ಟಿ ಅಲ್ಲೇ ವಾಸ ಇರೋದು. ಅದು ತೊಂದರೆ ಕೊಟ್ಟಾಗ ನಾವು ಏನು ಮಾಡ್ಬೇಕಾಗತ್ತೆ? ಮುಂದೆ ಸತ್ಯಾಗ್ರಹ ಮಾಡ್ಬೇಕಾಗತ್ತೆ ಅಷ್ಟೇ, ಮಾಡ್ತೀವಿ.
ಇಲ್ಲ ವಿಷ ಕೊಟ್ಟು ಪ್ರಾಣ
ಇಲ್ಲ ವಿಷ ಕೊಡೋದು ಅಲ್ಲೇ ಪ್ರಾಣ ಕಳ್ಕೊಬೇಕಾಗತ್ತೆ ಬಂದು ತಾಲೂಕು ಆಫೀಸ್ ಹತ್ರ. ಆ ಪರಿಸ್ಥಿತಿ ಮಾಡ್ತಾಯಿದ್ದಾರೆ. ಇಲ್ಲಿವರೆಗೂ ಏನಿಲ್ಲ. ಈ ತಹಸೀಲ್ದಾರ್ ಮಾತ್ರ ಮಾಡ್ತಿದ್ದಾರೆ. ಸ್ಟೇ ಆರ್ಡ್ರ್ ಇದ್ದರೂ ಕೂಡ high court stay order, A C D C tahsildar ಸರ್ಕಾರ ಕ್ರಿಮಿನಲ್ ಕೋರ್ಟ್ ಎಲ್ಲರ ಮೇಲೂ ಸ್ಟೇ ಆರ್ಡ್ರ್ ಇದೆ. ಅದು ಹಳೇದು ಹಳೇದು ಅಂತ ನಮಗೆ ನಮ್ಮನ್ನು ಮರೆ ಮಾಚಿ ಇಲ್ಲಿ ಕೆಲವ್ರ ಹತ್ರ ಏನು ಮಾಡ್ಕೊಂಡ್ರೆ ಗೊತ್ತಿಲ್ಲ, ದೂರಲಾತಿಯಿಂದ ಬಂದು ನಮಗೆ ತೊಂದರೆ ಕೊಡ್ತಾಯಿದೆ.
ಕೋರ್ಟಲ್ಲಿ ಕೋರ್ಟಲ್ಲಿ ಹಾಲಿ ಕೇಸ್ ನಡೀತಿದೆ.
ಅಲ್ಲಿ ಮತ್ತೊಂದು ಆರ್ಡ್ರಿಗೋಸ್ಕರ ಹೈಕೋರ್ಟಲ್ಲಿ ಕೇಸ್ ಇದೆ. ಈಗ ಆಗುತ್ತೆ, ಇಮಿಡಿಯೇಟ್ ಆರ್ಡ್ರ್ ಆಗುತ್ತೆ ಈಗ ಒಂದು ರೆಸ್ಟ್.
Okay okay.
Mendu news network, ಸತ್ಯದ ಕನ್ನಡಿ.